ನಿಜವಾಗಿ ಹೇಳ್ಬೇಕಂದ್ರೆ ಕೃಷ್ಣ ಮತ್ತು ಅರ್ಜುನ ಇಬ್ರು ಬೇರ್ಬೇರೆ ಅಲ್ಲ. ಅರ್ಜುನ ಅಂದರೆ ಭ್ರಮಿತಗೊಂಡ ಮತ್ತು ಗೊಂದಲದಲ್ಲಿರೋ ಮನಸ್ಸು. ಕೃಷ್ಣ ಅಂದರೆ ಆ ಮನಸ್ಸಿನ ಕೇಂದ್ರ. ಇದೇ ಕೃಷ್ಣ ಅರ್ಜುನರ ನಡುವಿನ ಸಂಬಂಧ. ಕೃಷ್ಣ ಅಂದ್ರೆ ಅರ್ಜುನನ ಹೃದಯ. ಈಗಾಗ್ಲೇ ನಿಮ್ಮೊಳಗೆ ಅರಿವಿನ ರೂಪದಲ್ಲಿರೋ ಆ ಸಂಗತಿಯನ್ನೇ ಕೃಷ್ಣ ಎನ್ನಲಾಗತ್ತೆ.
ನಮಸ್ಕಾರ ಆಚಾರ್ಯಜಿ, ನನ್ನ ಹೆಸರು ಆಶೀಶ್ ಜೋಶಿ ಅಂತ. ಕಳೆದ ಎರಡು ವರ್ಷಗಳಿಂದ ನಾನು ನಿಮ್ಮನ್ನ ಫಾಲೋ ಮಾಡ್ತಿದ್ದೀನಿ. ಆಧ್ಯಾತ್ಮದ ಬಗ್ಗೆ ನನಗೆ ಗೊತ್ತಿರೋದೆಲ್ಲವೂ ಯಾವುದೋ ಒಂದು ರೀತಿಯಲ್ಲಿ ನಿಮ್ಮಿಂದಾನೇ ಸಿಕ್ಕಿರೋದು. ಹಾಗಾಗಿಯೇ ಈ ಪ್ರಶ್ನೆ ಕೂಡ ಎದ್ದಿರೋದು. ಏನೆಂದ್ರೆ, ನೀವು ಯಾವಾಗ್ಲೂ ಋಷಿಗಳ ಬಗ್ಗೆ, ಗುರುಗಳ ಬಗ್ಗೆ, ಉಪನಿಷತ್ತುಗಳ ಬಗ್ಗೆ, ನಂತರ ಜಗದ್ಗುರು ಶಂಕರಾಚಾರ್ಯರು, ರಾಮಾನುಜಾಚಾರ್ಯರು, ಸಂತ ಕಬೀರದಾಸರು, ಸ್ವಾಮಿ ವಿವೇಕಾನಂದರು ಇವರನ್ನೆಲ್ಲ ಮೊದಲುಗೊಂಡು ಇಡೀ ಆಧ್ಯಾತ್ಮಿಕ ಪರಂಪರೆ ಬಗ್ಗೆ ಮಾತನಾಡಿದ್ದೀರಿ. ನನ್ನ ಪ್ರಕಾರ ಈ ಮಹಾತ್ಮರು ಒಂದು ಆಧ್ಯಾತ್ಮಿಕ ಜಾಗೃತಿಯನ್ನ ಮೂಡಿಸಿದ್ದಲ್ಲದೆ ಆ ಮೂಲಕ ಇಡೀ ಭಾರತೀಯ ಸಮುದಾಯ ಸಂಪೂರ್ಣವಾಗಿ ತಾನೊಂದು ಸ್ಪಿರಿಚುವಲ್ ಐಡೆಂಟಿಟಿಯನ್ನ ಹೊಂದೋ ಹಾಗೆ ಮಾಡಿದ್ರು. ನೀವು ಕೂಡ ಈ ಸ್ಪಿರಿಚುವಲ್ ಐಡೆಂಟಿಟಿ ಬಗ್ಗೆ ಯಾವಾಗ್ಲೂ ಮಾತನಾಡಿದಿರಿ ಮತ್ತು ನೀವು ಭಾಷೆಯನ್ನ ಇದರ ಪ್ರೈಮರಿ ಡಿಫರೆನ್ಶಿಯೇಟರ್ ಅಂತ ಹೇಳಿದಿರಿ. ನಾವು ಹಿಂದಿಯನ್ನ ನಮ್ಮ ಮಾತೃಭಾಷೆಯಂತೆ ಯಾವಾಗಲೂ ಗೌರವಿಸಬೇಕು ಮತ್ತದನ್ನ ನಾವು ಸಂಪೂರ್ಣ ಶಕ್ತಿ ಹಾಕಿ ಎಲ್ಲ ಕಡೆ ಹರಡೋ ಹಾಗೆ ಮಾಡ್ಬೇಕು ಅನ್ನೋ ಮಾತನ್ನ ನಾನು ಒಪ್ಕೋತೀನಿ. ಆದರೆ ಸಮಸ್ಯೆ ಏನೆಂದ್ರೆ, ನಾವು ಭಾರತದೆಲ್ಲೆಡೆ ಈ ಐಡೆಂಟಿಟಿಯನ್ನ ತರೋ ಬಗ್ಗೆ ಮಾತನಾಡ್ತಿದ್ದೀವಿ, ಆದ್ರೆ ಇಲ್ಲಿ ವಿಭಿನ್ನ ಭಾಷೆಗಳಿವೆ. ಇತ್ತೀಚೆಗೆ ತಮಿಳು ಭಾಷೆಯ ಕುರಿತು ಒಂದು ಇಶ್ಯೂ ಕೂಡ ಆಗಿತ್ತು. ಹೀಗಿರುವಾಗ ನನಗೆ ತೋಚಿದ್ದೇನೆಂದ್ರೆ, ಈ ಭಾಷಾ ವೈವಿಧ್ಯತೆ ಅನ್ನೋದು ನನಗೆಲ್ಲೋ ಒಂದ್ ಕಡೆ ಕಾಮನ್ ಸ್ಪಿರಿಚುವಲ್ ಐಡೆಂಟಿಟಿ ತರೋ ಮೂಲಕ ಪರಸ್ಪರ ಭಾವನೆಗಳನ್ನ ಹಂಚಿಕೊಳ್ಳೋದಕ್ಕೆ ಅಡ್ಡಿಯಾಗಬಹುದೇ ಅಂತ ಅನಿಸ್ತಿದೆ. Thank you Acharyaji.
ಇಲ್ಲ, ನೋಡಿ, ನಾನು ಹಿಂದಿಯನ್ನ ಎಲ್ಲ ಭಾರತೀಯ ಸ್ಥಳೀಯ ಭಾಷೆಗಳ ಪ್ರತಿನಿಧಿ ಅಂತ ಅನ್ಕೊಂಡು ಮಾತನಾಡಿದ್ದೀನಿ. ನಾನು ಯಾವತ್ತೂ ಇಡೀ ಭಾರತೀಯರೆಲ್ಲರೂ ತಮ್ಮ ಸ್ಥಳೀಯ ಭಾಷೆಗಳನ್ನ ಬಿಟ್ಟು ಹಿಂದಿಗೆ ಬದಲಾಗಬೇಕು ಅಂತ ಯೋಚಿಸಿಯೂ ಇಲ್ಲ, ಹಾಗಂತ ಎಲ್ಲೂ ಹೇಳಿಯೂ ಇಲ್ಲ. ಬೇಕಿದ್ರೆ ನೀವು ನನ್ನ ವಿಡಿಯೋಗಳಲ್ಲಿ ಕೇಳ್ನೋಡಿ ಅಥವಾ ಪುಸ್ತಕಗಳನ್ನು ಓದಿದರೆ ನಿಮಗೆ ಗೊತ್ತಾಗತ್ತೆ. ನಾನು ಮತ್ತೆ ಮತ್ತೆ ಹೇಳಿರೋದಿಷ್ಟೇ ಏನಂದ್ರೆ, ಗುಜರಾತಿಯವರು ತಮ್ಮ ಗುಜರಾತಿ ಭಾಷೆಯ ಬಗ್ಗೆ ಹೆಮ್ಮೆ ಪಡುವಂತಾಗಬೇಕು, ತಮಿಳಿಗರು ತಮ್ಮ ತಮಿಳಿನ ಬಗ್ಗೆ, ಬೆಂಗಾಲಿಗಳು ತಮ್ಮ ಬೆಂಗಾಲಿ ಬಗ್ಗೆ, ಪಂಜಾಬಿಗಳು ತಮ್ಮ ಪಂಜಾಬಿ ಭಾಷೆ ಬಗ್ಗೆ ಹೆಮ್ಮೆ ಪಡುವಂತಾಗಬೇಕು ಅಂತ. ನಾನು ಹಿಂದಿಯ ಬಗ್ಗೆ ಮಾತನಾಡಿರೋದು ಅದು ಇಂಗ್ಲಿಷ್ ಅನ್ನೋ ಒಂದೇ ಒಂದು ಭಾಷೆಯ ಮೂಲಕ ನಡೀತಾ ಇರೋ ವಸಾಹತುಶಾಹಿ ಪ್ರಭಾವದ ಹಿನ್ನೆಲೆಯಲ್ಲಿ. ಇದೊಂದು ಕೇವಲ ಭಾಷಾ ಮಟ್ಟದಲ್ಲಿರುವಂಥ ಸಮಸ್ಯೆಯಲ್ಲ, ಇದು ವಾಸ್ತವವಾಗಿ ಒಂದು ಅಸ್ಮಿತೆಯ ಪ್ರಶ್ನೆ. ಭಾರತೀಯರು ಅಂಗೀಕರಿಸ್ತಿರೋದು ಕೇವಲ ಒಂದು ಭಾಷೆಯನ್ನಲ್ಲ, ಆ ಮೂಲಕ ಭಾರತೀಯರು ತ್ಯಜಿಸ್ತಾ ಇರೋದು ಅವರ ಇಡೀ ಒಂದು ಪರಂಪರೆಯನ್ನ. ಉದಾಹರಣೆಗೆ ಅನ್ಕೊಳ್ಳಿ, ಒಂದ್ವೇಳೆ ನೀವು ಹಿಂದಿಯಿಂದ ಇಂಗ್ಲಿಷ್ಗೆ ಬದಲಾದ್ರೆ ಅದು ಕೇವಲ ಭಾಷಾ ಬದಲಾವಣೆ ಅಲ್ಲ, ಅದರೊಟ್ಟಿಗೆ ಇನ್ನೂ ಅನೇಕ ಸಂಗತಿಗಳು ಕೂಡ ಬದಲಾಗುತ್ತವೆ. ಮತ್ತು ಆ ಬದಲಾವಣೆಯಲ್ಲಿ ನೀವು ತುಂಬಾ ಮುಖ್ಯವಾಗಿರೋ ಸಂಗತಿಯೊಂದನ್ನ ಕಳ್ಕೊಂಡ್ಬಿಡ್ತೀರಿ. ನೀವು ಹಿಂದಿಯನ್ನ ಬಿಡೋದ್ರಿಂದ ಕೇವಲ ಹಿಂದಿ ಭಾಷೆಯಷ್ಟೇ ಬಿಟ್ಟು ಹೋಗಲ್ಲ, ಅದರೊಟ್ಟಿಗೆ ತುಂಬಾ ಮುಖ್ಯವಾಗಿರೋ ಮೌಲ್ಯಗಳು ಬಿಟ್ಟು ಹೋಗತ್ವೆ. ಅದೇ ರೀತಿ ನೀವು ಇಂಗ್ಲಿಷ್ ಭಾಷೆಯನ್ನ ಸ್ವೀಕಾರ ಮಾಡಿದ್ರೆ ಕೇವಲ ಇಂಗ್ಲಿಷ್ ಮಾತ್ರ ನಿಮ್ಮ ಜೊತೆ ಬರಲ್ಲ, ಬೇಡವಾಗಿರೋ ಇನ್ನೂ ಅನೇಕ ವಿಷಯಗಳನ್ನು ಆ ಭಾಷೆಯ ಜೊತೆಗೆ ನೀವು ತೆಗೆದುಕೊಂಡು ಬರ್ತೀರಿ ಆ ಹೊಸ ಭಾಷೆಯೊಟ್ಟಿಗೆ. ಹ್ಮ್ ನಾನು ವಿರೋಧಿಸ್ತಾ ಇರೋದು ಈ ಸಂಗತಿಯನ್ನ. ಇತ್ತೀಚೆಗೆ ಒಂದು ವಿವಾದ ಕೂಡ ಆಯಿತು. ಯಾರೋ ನನಗನಿಸತ್ತೆ ಬಹುಶಃ ಕನ್ನಡ ನಟನೋ ಅಥವಾ ತೆಲುಗು ಸಿನಿಮಾ ನಟನೋ ಇರಬಹುದು. ಅವರು ಹೇಳ್ತಿದ್ರು, ಡಬ್ ಮಾಡಲಾಗಿರೋ ದಕ್ಷಿಣದ ಸಿನಿಮಾಗಳು ಉತ್ತರ ಭಾರತದಲ್ಲಿ ಮತ್ತು ಹಿಂದಿ ಹಾರ್ಟ್ಲ್ಯಾಂಡಲ್ಲಿ ತುಂಬಾ ಚೆನ್ನಾಗಿ ನಡೀತಾ ಇವೆ ಅಂತ. ಇದರಿಂದ ಹಿಂದಿ ಅನ್ನೋದು ಇನ್ನು ಮುಂದೆ ರಾಷ್ಟ್ರಭಾಷೆ ಅಲ್ಲ ಅಂತ ಸಾಬೀತಾಗತ್ತೆ ಅಂದ್ರು. ನಂತರ ಅದಕ್ಕೆ ಪ್ರತಿಕ್ರಿಯೆಗಳು ಬಂದು ಏನೇನೋ ನಡೀತು. ನೀವು ಯಾವಾಗ ದಕ್ಷಿಣ ಭಾರತದವರು ಹಿಂದಿಯನ್ನ ಸಂಪರ್ಕ ಭಾಷೆಯಾಗಿ ಒಪ್ಪಿಕೊಳ್ಳಬೇಕು ಅನ್ನೋ ವಿಷಯದ ಕುರಿತು ಯಾವಾಗ ನೀವು ಮಾತನಾಡ್ತೀರೋ, ಹಾಗಿದ್ರೆ ಉತ್ತರ ಭಾರತದಲ್ಲಿರೋ ಎಷ್ಟು ಜನರಿಗೆ ಕನಿಷ್ಠ ಪಕ್ಷ ಒಂದಾದ್ರೂ ದಕ್ಷಿಣ ಭಾರತೀಯ ಭಾಷೆ ಗೊತ್ತಿರತ್ತೆ ಹೇಳಿ? ಕನಿಷ್ಠ ಅರ್ಧನಾದ್ರೂ? ಎಷ್ಟು ಜನ ಉತ್ತರ ಭಾರತೀಯರಿಗೆ ತಮಿಳು, ತೆಲುಗು ಅಥವಾ ಮಲಯಾಳಂ ಭಾಷೆ ಕಲಿಯೋದಕ್ಕೆ ಇಚ್ಛೆ ಇರತ್ತೆ? ಹ್ಮ್ ಮತ್ತೆ ನೀವು ಹೇಳ್ತೀರಾ ಹಿಂದಿ ಭಾಷೆನೇ ಭಾರತದಾದ್ಯಂತ ಸಂಪರ್ಕ ಭಾಷೆಯಾಗಬೇಕು ಅಂತ. ನಾನು ಒಂದ್ವೇಳೆ ದಕ್ಷಿಣ ಭಾರತದವನಾಗಿದ್ರೆ ನಾನಂತಿದ್ದೆ, ಸರಿ, ಅದರಲ್ಲಿ ನನಗೆ ಯಾವ ತೊಂದರೆನೂ ಇಲ್ಲ. ಹಿಂದಿ ಒಂದು ಪ್ರಮುಖ ಭಾಷೆ, ಅದು ನನ್ನ ದೇಶದ ಭಾಷೆ. ಆದರೆ ದಯವಿಟ್ಟು ಹೇಳಿ, ಬೇರೆ ಪ್ರದೇಶದ ಭಾಷೆಯನ್ನ ಕಲಿಯೋ ಹೊಣೆ ಕೇವಲ ದಕ್ಷಿಣ ಭಾರತೀಯರ ಮೇಲೆ ಇದೆಯಾ? ಉತ್ತರ ಭಾರತದವರು ತಮ್ಮ ಭಾಷೆಯನ್ನ ಬಿಟ್ಟು ಬೇರೆ ಭಾಷೆ ಕಲಿಯೋದಕ್ಕೆ ಪ್ರಯತ್ನನಾದ್ರೂ ಮಾಡಬಾರದಾ?
ಹ್ಮ್? ಮತ್ತು ನೀವು ನಿಷ್ಪಕ್ಷಪಾತವಾಗಿ ನೋಡಿದರೆ ದಕ್ಷಿಣ ಭಾರತದ ಬಹುತೇಕ ಜನರಿಗೆ ಹಿಂದಿ ಅರ್ಥವಾಗತ್ತೆ. ಅವರಿಗೆ ಕೆಲಸಕ್ಕೆ ಬರುವಷ್ಟಾದ್ರೂ ತಿಳುವಳಿಕೆ ಇದೆ. ಹ್ಮ್? ನಾನು ನಿಜ ಹೇಳಬೇಕಂದ್ರೆ ದಕ್ಷಿಣದಲ್ಲಿ ಬಹುತೇಕರು ಹಿಂದಿಯನ್ನು ಅರ್ಥ ಮಾಡಿಕೊಳ್ಳಬಲ್ಲರು. ಓದೋದಕ್ಕೆ ಬರೆಯೋದಕ್ಕೆ ಬಾರದಿದ್ದರೂ ಸಹ ಅವರು ಅರ್ಥ ಮಾಡಿಕೊಳ್ಳಬಲ್ಲರು. ಆದರೆ ನೀವು ಉತ್ತರ ಭಾರತಕ್ಕೆ ಬಂದು ನೋಡಿ, ಎಷ್ಟು ಜನ ಕನ್ನಡ ಅಥವಾ ತೆಲುಗು ಭಾಷೆಯನ್ನ ಅರ್ಥ ಮಾಡಿಕೊಳ್ತಾರೆ? ಎಷ್ಟು ಶಾಲೆಗಳಲ್ಲಿ ಈ ಭಾಷೆಗಳ ಆಯ್ಕೆಯನ್ನ ಕೊಡಲಾಗತ್ತೆ? ಹಿಂದಿ ಭಾಷೆಗೆ ಅನ್ಯಾಯ ಮಾಡಿರೋರು ಉತ್ತರ ಭಾರತೀಯರೇ. ಯಾಕಂದ್ರೆ ಅವರು ದಕ್ಷಿಣ ಭಾರತದ ಮಹಾನ್ ಭಾಷೆಗಳತ್ತ ತುಂಬಾ ನಿರ್ಲಕ್ಷ್ಯ ತೋರಿದ್ದೇ ಇದಕ್ಕೆ ಕಾರಣ. ಇಲ್ಲಿಯೂ ಕೂಡ ಮತ್ತೆ ಸಮಸ್ಯೆಯ ಮೂಲ ಆಧ್ಯಾತ್ಮಿಕವೇ. ಉತ್ತರದಲ್ಲಿ ಒಂದು ಆಳವಾದ ಹೀನಭಾವನೆ ಇದೆ. ಆದ್ರಿಂದ ಇತ್ತೀಚಿನ ದಿನಗಳಲ್ಲಿ ಮಕ್ಕಳಿಗೆ ತಮಿಳು, ತೆಲುಗು, ಬೆಂಗಾಲಿ ಅಥವಾ ಒಡಿಯಾ ಅಥವಾ ಇನ್ನಾವುದೋ ಭಾರತೀಯ ಭಾಷೆಗಳಿಗಿಂತಲೂ ಜರ್ಮನ್, ಸ್ಪ್ಯಾನಿಷ್, ಚೈನೀಸ್ ಕಲಿಯೋದಕ್ಕೆ ಹೆಚ್ಚು ಪ್ರೋತ್ಸಾಹ ನೀಡಲಾಗ್ತಿದೆ. ನಾವು ನಮ್ಮನ್ನ ಭಾರತೀಯರು ಅಂತ ಕರೆದುಕೊಳ್ತೀವಿ, ಆದರೆ ಒಳಗೊಳಗೆ ಭಾರತದ ಬಗ್ಗೆ ತುಂಬಾ ನಾಚಿಕೆ ಪಟ್ಕೋತೀವಿ. ನೀವು ಇದನ್ನು ಹೋಗಿ ಪಾಲಕರ ಹತ್ರ ಹೇಳಿದ್ರೆ ಅವರು ಕೇಳ್ತಾರೆ, ನನ್ನ ಮಕ್ಕಳಿಗೆ ತೆಲುಗು ಕಲಿಯೋದ್ರಿಂದ ಏನ್ ಲಾಭ? ಅವಕಾಶಗಳಿರೋದು ಮ್ಯಾಂಡರಿನ್ನಲ್ಲಿ, ಫ್ರೆಂಚ್, ಸ್ಪ್ಯಾನಿಷ್ ಅಥವಾ ಜಾಪನೀಸ್ನಲ್ಲಿ ಅವಕಾಶಗಳಿರೋದು. ಈಗ ಅವಕಾಶ ಅನ್ನೋದರ ನಿಮ್ಮ ವ್ಯಾಖ್ಯೆಯೇ ಕೇವಲ ಭೌತಿಕ ಅಂತಾಗಿ ಬಿಟ್ರೆ ಆಗ ನಿಮ್ಮನ್ನ ಯಾರೂ ಉಳಿಸಕ್ಕಾಗಲ್ಲ, ಯಾರಿಗೂ ಸಾಧ್ಯವಿಲ್ಲ. ನಾವು ದಕ್ಷಿಣ ಭಾರತೀಯರನ್ನು ಹಿಂದಿ ಭಾಷೆಯ ವಿರೋಧಿಗಳೆಂದು ಅನ್ಕೊಳ್ತೀವಿ. ನನಗಂತೂ ಅಂಥ ಯೋಚನೆ ಕೂಡ ಬರಲ್ಲ. ದಕ್ಷಿಣ ಭಾರತದಲ್ಲಿ ಹಿಂದಿಯನ್ನು ಬಹುಮಟ್ಟಿಗೆ ಒಪ್ಪಿಕೊಳ್ಳಲಾಗಿದೆ. ಆದರೆ ನೀವು ಅವರಿಂದ ಏನು ನಿರೀಕ್ಷೆ ಮಾಡ್ತಿದ್ದೀರಿ? ಅವರು ಕನ್ನಡ ಮಾತನಾಡೋದನ್ನ ನಿಲ್ಲಿಸಿ ಸಂಪೂರ್ಣವಾಗಿ ಹಿಂದಿಗೆ ತಿರುಗಬೇಕು ಅಂತಲಾ? ಇಂಥ ಕ್ರೂರ ಮತ್ತು ಬಾಲಿಶವಾದ ಅರ್ಥಹೀನ ಕಲ್ಪನೆ ಇದೆಯಾ ನಿಮ್ಮೊಳಗಡೆ? ಅವರು ಈಗಾಗಲೇ ಹಿಂದಿ ತಿಳಿದಿರೋರು. ಕನಿಷ್ಠ ಪಕ್ಷ ಅವರು ಹಿಂದಿಯನ್ನ ಅರ್ಥ ಮಾಡಿಕೊಡ್ತಾರೆ. ನೀವು ಒಮ್ಮೆ ಕನ್ನಡಿಯೊಳಗೆ ನೋಡಿಕೊಂಡು ನಿಮ್ಮನ್ನ ನೀವು ಕೇಳ್ಕೋಬಾರ್ದಾ, ನಿಮಗೆ ಕನ್ನಡ ಎಷ್ಟು ಬರುತ್ತೆ ಅಂತ?
ಈಗ ದೆಹಲಿಯಲ್ಲಿದ್ಕೊಂಡು ಜನ ಹಿಂದಿಯನ್ನ ರಾಷ್ಟ್ರೀಯ ಭಾಷೆ ಅಥವಾ ಸಂಪರ್ಕ ಭಾಷೆಯಾಗಿ ಮಾಡಬೇಕು ಅಂತ ಮಾತನಾಡೋದ್ರಿಂದ ಅದು ದಕ್ಷಿಣ ಭಾರತದ ಜನರಲ್ಲಿ ಅಸುರಕ್ಷತೆಯನ್ನು ಉಂಟು ಮಾಡತ್ತೆ. ಮತ್ತೆ ಅವರು ಅದಕ್ಕೆ ವಿರೋಧ ಒಡ್ತಾರೆ, ಸಿಟ್ಟಿಗೇಳ್ತಾರೆ. ಯಾಕಂದ್ರೆ ಅವರಿಗೆ ಅಸಮಾನತೆ ಮತ್ತು ಅಸಮತೋಲನ ಇರೋದು ಕಾಣ್ತಾ ಇದೆ. ಪರಸ್ಪರ ಸಂಬಂಧವೇ ಇಲ್ಲ. ನಾನು ಈ ವಿಚಾರದಲ್ಲಿ ದಕ್ಷಿಣದ ನನ್ನ ದೇಶಬಾಂಧವರ ಪರವಾಗಿ ನಿಲ್ಲೋದು. ಉತ್ತರ ಭಾರತದ ಶಾಲೆಗಳಲ್ಲಿ ಕನಿಷ್ಠ ಪಕ್ಷ ಮೂರ್ನಾಲ್ಕು ಭಾರತೀಯ ಭಾಷೆಗಳನ್ನ ಐಚ್ಛಿಕ ವಿಷಯವನ್ನಾಗಿಯಾದ್ರೂ ಆಯ್ಕೆ ಮಾಡಿಕೊಳ್ಳೋಕೆ ಅವಕಾಶ ಕೊಡ್ಲಿ. ಈ ಅರ್ಥವಿಲ್ಲದಿರೋದನ್ನ ನಿಲ್ಲಿಸಿ. ಮಕ್ಕಳಿಗೆ ಯಾಕೆ ಕಲಿಸ್ತಿದ್ದೀರಿ ಈ ಅಂತಾರಾಷ್ಟ್ರೀಯ ಭಾಷೆಗಳನ್ನ? ನಿಮ್ಮ ಹತ್ರ ಹಿಂದಿ ಇದೆ, ಇಂಗ್ಲಿಷ್ ಇದೆ, ಇದಕ್ಕೂ ಮೀರಿ ಇನ್ನೊಂದು ಭಾಷೆ ಬೇಕಾದ್ರೆ ಅದು ಭಾರತೀಯ ಭಾಷೆಯೇ ಆಗಿರಲಿ. ಆಮೇಲೆ ನೀವು ನೋಡ್ತೀರಿ ದಕ್ಷಿಣ ಭಾರತದಲ್ಲಿ ಹಿಂದಿ ಭಾಷೆಗೆ ಗೌರವ ಮತ್ತು ಒಪ್ಪಿಗೆ ಎರಡು ಸಿಗ್ತಾ ಇರೋದನ್ನ. ವ್ಯವಸ್ಥೆ ಯಾವಾಗ್ಲೂ ಪರಸ್ಪರ ಪೂರಕವಾಗಿರಬೇಕಲ್ವಾ? ಯಾಕೆ ಕೇವಲ ಹಿಂದಿಯೇ ಸಂಪರ್ಕ ಭಾಷೆಯಾಗಬೇಕು? ನೀವು ಒಬ್ಬ ತಮಿಳಿಗನೊಂದಿಗೆ ಮಾತನಾಡುವಾಗ ನೀವು ಹಿಂದಿಯವರಾಗಿದ್ರೆ ತಮಿಳಿಗನೊಂದಿಗೆ ಮಾತನಾಡುವಾಗ ಯಾಕೆ ನೀವು ತಮಿಳಿಗನಿಗೆ ಹಿಂದಿ ಗೊತ್ತಿರಬೇಕು ಅಂತ ನಿರೀಕ್ಷಿಸುತ್ತೀರಿ? ನೀವು ಸ್ವಲ್ಪ ತಮಿಳು ಕಲಿತ್ರೆ ಏನು ತಪ್ಪಾಗತ್ತೆ? ಅದು ಗೌರವಪೂರ್ಣ ಅನ್ಸತ್ತಲ್ವಾ? ಹೌದು ತಾನೆ? ಮತ್ತು ನೀವು ಸ್ವಲ್ಪ ತಮಿಳು ಮಾತನಾಡಬಲ್ಲಿರಾದ್ರೆ ಅವನೂ ಸಂತೋಷದಿಂದ ಸ್ವಲ್ಪ ಹಿಂದಿಯನ್ನು ಮಾತನಾಡ್ತಾನೆ. ಆರೋಗ್ಯಕರ ಸಂಬಂಧಗಳು ಹೀಗೆಯೇ ಇರುತ್ತವೆ. ಯಾರೂ ಕೂಡ ಪ್ರಾಬಲ್ಯ ಸಾಧಿಸೋದನ್ನ ಬಯಸೋದಿಲ್ಲ. ಯಾರಿಗೂ ಭಾಷೆಯ ಮೂಲಕ ವಸಾಹತೀಕರಣಗೊಳ್ಳೋದು ಬೇಕಾಗಿಲ್ಲ. ಹಿಂದಿ ಅನ್ನೋದು ಕೆಲವು ಮೌಲ್ಯಗಳಿಗಾಗಿ ನಿಂತುಕೊಳ್ಳತ್ತೆ ಅಂತ ನಾನು ಹೇಳಿದ್ರೆ, ಅಂದ್ರೆ ನಾನು ಹೇಳ್ತಾ ಇರೋದು ಆಧ್ಯಾತ್ಮಿಕ ಮೌಲ್ಯಗಳ ಬಗ್ಗೆ. ಸ್ವಾತಂತ್ರ್ಯ ಅನ್ನೋದು ಆ ಮೌಲ್ಯಗಳಲ್ಲಿ ಒಂದು. ಅದರರ್ಥ ಕೇವಲ ಹಿಂದಿ ಮಾತ್ರ ಆ ಮೌಲ್ಯಗಳನ್ನ ಪ್ರತಿನಿಧಿಸತ್ತೆ ಅಂತಲ್ಲ, ಮತ್ತು ಇಂಗ್ಲಿಷ್ ಆ ಮೌಲ್ಯಗಳನ್ನ ಪ್ರತಿನಿಧಿಸಲ್ಲ ಅಂತಾನೂ ಅಲ್ಲ. ನಿಮಗೆ ಭಾಷೆ, ಮೌಲ್ಯಗಳು ಮತ್ತು ಸಂಸ್ಕೃತಿಯ ನಡುವಿನ ಸಂಬಂಧದ ಬಗ್ಗೆ ಚರ್ಚೆ ಮಾಡಬೇಕಾಗಿತ್ತಂದ್ರೆ ಅದು ಬೇರೆ ವಿಷಯ. ನಾನು ಈಗಾಗಲೇ ಅಂತಹ ಚರ್ಚೆಗಳನ್ನ ಮಾಡಿದ್ದೀನಿ, ಅವೆಲ್ಲ ದಾಖಲಾಗಿವೆ. ಈಗ ನಾವು ಮಾತನಾಡ್ತಿರೋದು ಉತ್ತರ ಮತ್ತು ದಕ್ಷಿಣದ ನಡುವಿನ ಸಂಬಂಧ ಮತ್ತು ಸಂಪರ್ಕ ಭಾಷೆಯ ಬಗ್ಗೆ.
ಕ್ಷಮಿಸಿ, ನನಗನ್ನಿಸತ್ತೆ ನಾನು ನನ್ನ ಪ್ರಶ್ನೆಯನ್ನು ಸರಿಯಾಗಿ ವ್ಯಕ್ತಪಡಿಸಿಲ್ಲ ಅಂತ. ಹಿಂದಿಯನ್ನ ಸಂಪರ್ಕ ಭಾಷೆಯಾಗಿ ಮುಂದುವರಿಸಬೇಕು ಅನ್ನೋದ್ರ ಬಗ್ಗೆ ನಾನು ಕೇಳ್ತಿಲ್ಲ. ನಮ್ಮಲ್ಲಿ ಇಷ್ಟೊಂದು ಬೇರೆ ಬೇರೆ ಭಾಷೆಗಳಿರೋವಾಗ ನಾವು ಸ್ಪಿರಿಚುವಲ್ ಐಡೆಂಟಿಟಿಯನ್ನ ಅದರ ಸಂಪೂರ್ಣತೆಯಲ್ಲಿ ಹೇಗೆ ತರೋದಕ್ಕಾಗತ್ತೆ ಅಂತ ತಿಳಿಯೋದಕ್ಕೆ ಬಯಸ್ತೀನಿ.
ನಿಮ್ಮ ಮಾತಿನ ಅರ್ಥವೇನು?
ಅಂದ್ರೆ ಅಂದ್ರೆ ಇವಾಗ ನೀವು ನೀಡ್ತಾ ಇರೋ ಎಲ್ಲ ವಿಷಯ ಅದು ಭಾಷೆಗಷ್ಟೇ ಸೀಮಿತವಾಗಿಲ್ಲ. ಅದು ಎಲ್ಲ ಭಾಷೆಗಳಿಗೂ ಮತ್ತು ಎಲ್ಲರಿಗೂ ಕೂಡ ಅನ್ವಯಿಸತ್ತೆ. ಆದರೆ ಸಾಮಾನ್ಯವಾಗಿ ಆ ವಿಷಯ ಇಂಗ್ಲಿಷ್ ಮತ್ತು ಹಿಂದಿಯಲ್ಲಿ ಲಭ್ಯವಿರತ್ತೆ. ಹಾಗಾದ್ರೆ ನಾವು ಇದನ್ನ ಭಾರತದಲ್ಲಿ ಮಾತ್ನಾಡುವಂಥ ಹತ್ತಾರು ನೂರಾರು ಭಾಷೆಗಳು ಇರೋ ಕಡೆ ಹೇಗೆ ತಲುಪಿಸೋದು?
ಅನುವಾದ ಮಾಡೋ ಮೂಲಕ. ಮತ್ತಿನ್ನೇನು?
ಸರಿ.
ಅನುವಾದ ಮಾಡೋ ಮೂಲಕ. ಮತ್ತು ಅನುವಾದ ಮಾಡೋದು ಈಗ ಅಷ್ಟೊಂದು ದೊಡ್ಡ ಸಮಸ್ಯೆಯೇನಲ್ಲ. ಈಗಾಗಲೇ ಅದು ಯಾಂತ್ರಿಕವಾಗ್ತಾ ಇದೆ, ಹೆಚ್ಚೆಚ್ಚು ಆಟೋಮೇಷನ್ ಆಗ್ತಾ ಇದೆ. ಇಷ್ಟೇ ಏನಂದ್ರೆ ಈ ಹಂತದಲ್ಲಿ ಅದು ಅಷ್ಟೊಂದು ನಿಖರವಾಗಿಲ್ಲ. ಮಷೀನ್ ಲರ್ನಿಂಗ್ ಅನುವಾದಗಳನ್ನ ತುಂಬಾ ನಿಖರವಾಗಿ ಮಾಡುತ್ತೆ.